ನಮಸ್ತೆ, namma mane aduge ಚಾನಲ್ಗೆ ಸ್ವಾಗತ. ನಾ ಇವತ್ತು ರುಚಿ ರುಚಿಯಾಗಿ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನಾ ಹೀರೆಕಾಯಿಯನ್ನು ಉಪ್ಪು ನೀರಲ್ಲಿ ತೊಳೆದು ಮೇಲೆ ಸಿಪ್ಪೆಯನ್ನು ತೆಗೆದು ಈಗ ಉದ್ದುದ್ದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಹೀರೆಕಾಯಿ ಎಣ್ಣೆಗಾಯಿ ಮಾಡಲಿಕ್ಕೆ ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು. ಒಂದು ಹೀರೆಕಾಯಿ ಹೆಸಳಲ್ಲಿ ನಾನು 4 ಭಾಗ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ನಾನು ಇಷ್ಟು ಇದು ಮಾಡ್ಕೊಂಡಿದ್ದಾಯಿತು. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಅದಕ್ಕೆ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಶೇಂಗಾ ಬೀಜ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇವಾಗ ನಾನು ಮೇಲೆ ಎಲ್ಲ ಕಪ್ ಕಪ್ ಚುಕ್ ಚುಕ್ಕಿ ಬರಬೇಕು, ಆ ಥರ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಅವನ್ನೊಂದು ಸೈಡ್ ತೆಗೆದು ಇಟ್ಕೋತಾ ಇದ್ದೀನಿ. ಅದೇ ಪಾತ್ರೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ನೆಲ್ಲ ಅವನ್ನ ಹಾಕ್ತಾಯಿದ್ದೀನಿ. ಇವಾಗ ನಾನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇವನ್ನ ಒಂದು 70% ಹುರಿದಾದಮೇಲೆ, ಚೆನ್ನಾಗಿ ಹುರಿದಾದ್ಮೇಲೆ ಒಂದು ಸೈಡ್ ತೆಗೆದಿಟ್ಕೋತಾ ಇದ್ದೀನಿ. ಇವನ್ನ ಅವನ್ನ ತೆಗೆದಿಟ್ಕೊಂಡು ಅದೇ ಪಾತ್ರೆಗೆ ಅದೇ ಬಾಣಲೆ ಗ್ಯಾಸ್ ಆನ್ ಮಾಡಿಕೊಂಡು ಅದೇ ಬಾಣಲಿಗೆ ನಾನು 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಯಾವುದೇ ಮಸಾಲೆ ಹುರ್ಕೊಳ್ಳೋ ಮುಂದೆ 1 ಟೇಬಲ್ ಸ್ಪೂನ್ ಅಷ್ಟೇ ಸಾಕು ಆಯಿಲ್. ಅದಕ್ಕೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಮಸಾಲೆಗೆ. ಚಿಟಪಟ ಅಂತ ಸಿಡಿತಾವು ಮೆಣಸಿನ್ಕಾಯಿ, ಹುಷಾರು. ಅದಕ್ಕೆ ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸರುಗಳು ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಹಸಿ ಅಲ್ಲ ಒಂದು ಸ್ವಲ್ಪ 1 ಇಂಚಷ್ಟು ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡು ಮಸಾಲೆ ಘಮ ಬರುವವರೆಗೂ ಹುರ್ಕೋತಾ ಇದ್ದೀನಿ. ಕೊತ್ತಂಬರಿದು ಕರಿಬೇವು ಘಮ ಚೆನ್ನಾಗಿ ಬರ್ತದೆ, ಹುರ್ಕೋತಾ ಇದ್ದೀನಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಪೂರ್ತಿ ಹುರ್ಕೊತಾ ಇದ್ದೀನಿ. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೋತಾ ಇದ್ದೀನಿ. ಬಿಳಿ ಎಳ್ಳು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡ್ಬರ್ತೇನೆ, ಗ್ರೈಂಡ್ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತೀನಿ. ಹುರ್ಕೊಂಡು ಇಟ್ಕೊಂಡಿರೋ ಪದಾರ್ಥ ಎಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಇದಕ್ಕೆ ನಾನು ಶೇಂಗಾ ಬೀಜ ಹಾಕ್ಕೋತಾ ಇದ್ದೀನಿ. ಆವಾಗಲೇ ಹುರಿದಿಟ್ಕೊಂಡಿದ್ನೆಲ್ಲ, ಸಿಪ್ಪೆ ಬಿಡಿಸ್ಬೋದು, ಬಿಡಿಸ್ದೇನೂ ಇರ್ಬೋದು, ನಡೀತೈತಿ. ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಬೆಲ್ಲ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ.
ಇದನ್ನು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಇವಾಗ ನಾನು ಪೂರ್ತಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ ನೋಡಿ. ಪೂರ್ತಿ ಸಣ್ಣದಾಗಿ, ತರಿ ತರಿಯಾಗಿ ಮಾಡಿದರೆ ರುಚಿ ಬೇರೆ ಬರ್ತೈತಿ, ಪೂರ್ತಿ ಸಣ್ಣದಾಗಿ ಮಾಡಿದರೆ ರುಚಿ ಬೇರೆ ಬರ್ತೈತಿ. ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆನ ಇಟ್ಕೊಂಡು ಬಿಸಿ ಆದಮೇಲೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಎಣ್ಣೆಯನ್ನು ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಚಟಪಟ ಅಂತ ಸಿಡಿಲಿ. 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು 1-2 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಕೈ ಆಡಿಸಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಕೈ ಆಡಿಸ್ತಾ ಇದ್ದೀನಿ. ಈರುಳ್ಳಿ ಪೂರ್ತಿ ಮೆತ್ತಗಾಗಬೇಕು. ಮೆತ್ತಗಾದಮೇಲೆ ನೋಡಿ, ಈ ಥರ ಆದಮೇಲೆ ಹೀರೆಕಾಯಿಯನ್ನು ಹುರಿದಿಟ್ಕೊಂಡಿದ್ನಲ್ಲ, ಒಂದು 50% ಅವನ್ನ ಹುರಿದಿಟ್ಕೊಂಡಿದ್ದು ಹೀರೆಕಾಯಿನೂ ಹಾಕ್ಕೋತಾ ಇದ್ದೀನಿ. ಹೀರೆಕಾಯಿ ಹಾಕ್ಕೊಂಡು ಪೂರ್ತಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಶುಗರ್ ಇದ್ದವ್ರಿಗೆ ಈ ಹೀರೆಕಾಯಿ ಅಂತೂ ಹೇಳಿ ಮಾಡಿಸಿದ ಹಾಗೆ. ಈಗ ನಾ ಇದಕ್ಕೆ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಮಸಾಲೆ ಹುರ್ಕೊಂಡು ಮಿಕ್ಸಿ ಹಾಕ್ಕೊಂಬಂದ್ನಲ್ಲ, ಆ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಪೇಸ್ಟ್ ಹಾಕ್ಕೊಂಡು ಪೂರ್ತಿ ಮಸಾಲೆ ಎಲ್ಲ ಹೀರೆಕಾಯಿಗೆ ಹಿಡಿಬೇಕದು ಆ ರೀತಿಯಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾ ಹುರ್ಕೋತಾ ಇದ್ದೀನಿ. ಇವಾಗ ಪೂರ್ತಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಇವಾಗ ಪೂರ್ತಿ ಕೈ ಆಡಿಸಿದ್ದಾಯಿತು. ಇದಕ್ಕೆ ಅದೇ ಒಂದು ಸ್ವಲ್ಪ ಒಂದು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ, ಭಾಳ ಬೇಡ, ಇಷ್ಟು ನೀರು ಹಾಕಿ ಒಂದು ಸ್ವಲ್ಪ ಮೇಲೆ ಉಪ್ಪನ್ನು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಪೂರ್ತಿ ಈಗ ಕುದೀಲಿ, ಇದು ಪೂರ್ತಿ ಚೆನ್ನಾಗಿ ಕುದಿಯಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ನೋಡಿ, ಇವಾಗ ಈ ಥರ ತಿಕ್ನೆಸ್ಸಿಗೆ ಬಂದಿದೆ ಹೀರೆಕಾಯಿ ಎಣ್ಣೆಗಾಯಿ. ಇವಾಗ ಹೀರೆಕಾಯಿ ಎಣ್ಣೆಗಾಯಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಚಪಾತಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಬರ್ತದೆ. ಹೇಳಿ ಮಾಡಿಸಿದ ಹಾಗೆ ಅಕ್ಕಿ ರೊಟ್ಟಿಗಂತೂ. ನಿಮಗೆ ಯಾವುದಾದ್ರೂ ನೆಕ್ಸ್ಟ್ ರೆಸಿಪಿ ಬೇಕಾದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.